ಹಾಯ್ ಎಲ್ರಿಗೂ ನಮಸ್ಕಾರ. I hope ಎಲ್ಲ KA ಎಕ್ಸಾಮ್ಸ್ಗೆ ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ರ ಅಂತ ಭಾವಿಸ್ತೀನಿ. ಇದರಲ್ಲಿ ನಾನು ಇವಾಗ ಏನು ಅನೌನ್ಸ್ ಮಾಡೋಕ್ಕೆ ಬಂದಿದ್ದೆ ಅಂದರೆ, ಮೋಸ್ಟ್ ಡಿಮ್ಯಾಂಡೆಡ್ PDF ಅಂತಲೂ ಹೇಳ್ಬೋದು ಇದು. ಯಾಕಂತಂದರೆ ಭಾಳ ಎಕ್ಸಾಮ್ಸ್ಗೂ ಕೂಡ ಇದರಲ್ಲಿ ಎಕ್ಸ್ಟ್ರಾ ಸಿಲೆಬಸ್ ಏನಿದೆ ಅದ್ರ ಬಗ್ಗೆ PDF ಕೊಡಿ, PDF ಕೊಡಿ ಅಂತ ನೀವು ಭಾಳ ಹುಡುಗರು ಹೇಳ್ತಿದ್ರಿ. ಹಾಗಾಗಿ ಅದರ ರಿಲೇಟೆಡು ಇವತ್ತು ನಾನು PDFನ್ನು ತೊಗೊಂಡು ಬಂದಿರೋದು. ಇದರಲ್ಲಿ ಕಂಪಲ್ಸರಿಯಾಗಿ ಇದು ಏನೇನು ಚಾಪ್ಟರ್ ಇದ್ದಾವೆ, ಏನೇನು ಟಾಪಿಕ್ ಇದ್ದಾವೆ ಅದರಲ್ಲಿ ನಿಮಗೆ, ಓಕೆನಾ? ಇದರಲ್ಲಿ ಏನಿದ್ದಾವೆ, PDF ಎಲ್ಲಿ ಸಿಗುತ್ತೆ ಅಂತಲೂ ಕೂಡ ಹೇಳ್ತೀನಿ ನಿಮಗೆ. ಇದು ಕಂಪ್ಲೀಟು PDF ಫೈಲಲ್ಲಿ ಇರುತ್ತೆ. ಟಾಪಿಕ್ಸ್ ಏನು? ಪಂಚಾಯತ್ ರಾಜ್, ಗ್ರಾಮೀಣ ಅಭಿವೃದ್ಧಿ, ಭೂ ಸುಧಾರಣೆ, ಸಹಕಾರ ಸಂಘಗಳು, ಕರ್ನಾಟಕ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಸಂಬಂಧಿ ಸಮಸ್ಯೆಗಳು, ಸಮಾಜ ವಿಜ್ಞಾನ. ಪರಿಸರ ಸಂಬಂಧಿ ಕರ್ನಾಟಕ ಸಮಸ್ಯೆಗಳಂತ ಕೊಡ್ತಾನೆ, ಬಟ್ ಕ್ವಶನ್ನು ಈ ಟಾಪಿಕ್ ಬೇಸ್ ಮೇಲೆ ಹಂಗೆ ಬರಲ್ಲ. ಬೇಸಿಕ್ ಕಾನ್ಸೆಪ್ಟು EVS ಮೇಲೆ ಕೇಳ್ತಾನೆ, ಓಕೆನಾ? ಪ್ರೀವಿಯಸ್ ಇಯರ್ ಕ್ವಶನ್ಸು ಕೂಡ ತೋರಿಸ್ತೀನಿ ನಿಮಗೆ ನಾನು ಇದ್ರ. ಆಮೇಲೆ ಇದರಲ್ಲಿ ಇದು ಇಷ್ಟು ಟಾಪಿಕ್ಸ್ ಹೇಳಿದೆ. ಇದು ಯಾವ ರೀತಿ ಸ್ಟ್ರಕ್ಚರಲ್ ಬೇಸ್ ಇರುತ್ತೆ ಅಂದರೆ, ಫಸ್ಟು ಅದರದ್ದು ಥಿಯರಿ ಕ್ಲಾಸ್ ಇರುತ್ತೆ, ಓಕೆನಾ? ವಿಷಯವಾರು ಪಠ್ಯಕ್ರಮ ಇರುತ್ತೆ. ಅದರ ನೆಕ್ಸ್ಟು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಏನೇನು ಬಂದಿದ್ದಾವೆ, ಎಕ್ಸಾಮಲ್ಲಿ ಏನೇನು ಬಂದಿದ್ದಾವೆ, ಅದರ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ, ಓಕೆನಾ? ನಿಮಗೆ ಪಕ್ಕಾ ನಿಮಗೆ ಇದೇನದು ಗ್ಯಾರಂಟಿ ಆಗಲ್ಲ ಅನ್ನೋ ದೃಷ್ಟಿಯಿಂದ ಕ್ವಶನ್ ಪೇಪರ್ದು ಫೋಟೋ ಹಾಕಿರ್ತೀನಿ, ಓಕೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಮಾಡಲ್ ಟೆಸ್ಟ್ ಥರ, ಓಕೆನಾ? ಇದರಲ್ಲಿ ಕ್ವಶನ್ನು ಬೇರೆ ಬೇರೆ ನಾವೇ ಕಲೆಕ್ಟ್ ಮಾಡಿಕೊಂಡು ನಾವೇ ಕ್ರಿಯೇಟ್ ಮಾಡಿರೋದು ಮಾಡಲ್ ಟೆಸ್ಟ್ ಥರ. ಅಂದರೆ ಪ್ರಿಪ್ರೇಷನ್ ಯಾವಾಗಲೂ 3 ಸ್ಟೆಪ್ಪಲ್ಲಿ ಆಗಬೇಕು ನಿಮ್ದಂತ ಯಾವಾಗಲೂ ಹೇಳಿರ್ತೀನಿ ನಾನು. ಫಸ್ಟು ಥಿಯರಿ ಕ್ಲಾಸ್ ಓದ್ಕೋಬೇಕು, second previous year question paper ಅದ್ರ ರಿಲೇಟೆಡ್ ಸಾಲ್ವ್ ಮಾಡ್ಕೋಬೇಕು, ಥರ್ಡು ಅದ್ರ ಮೇಲೆ ಮಾಡಲ್ ಟೆಸ್ಟ್ ಬರಬೇಕು. ಈ ರೀತಿ ಕಂಪ್ಲೀಟ್ PDFನೇ ಅದು ಆ ಸ್ಟ್ರಕ್ಚರಲ್ಲಿ ಫೈಲ್ ಆಗಿರುತ್ತೆ, ಓಕೆನಾ? ಇದು 900+ ಪೇಜಸ್ ಇದೆ, 900+ ಪೇಜಸ್ ಇದೆ. ಇದನ್ನು ನಾವು ಫ್ರೀ ಕೊಡಬೇಕಂತಲೂ ಕೂಡ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಟೀಮ್ ಇದ್ರ ಮೇಲೆ ಕನಿಷ್ಠ ಅಂದರೆ 1 ಮಂತ್ ಕಂಪ್ಲೀಟಾಗಿ ಇದ್ರ ಮೇಲೆ ವರ್ಕ್ ಮಾಡಿದ್ದಾರೆ. ನಾನು ಕೂಡ ಇದನ್ನ 2-3 ಸರಿ ಎರರ್ಸ್ ಎಲ್ಲ ನೋಡಿಕೊಂಡು ಕಂಪ್ಲೀಟಾಗಿ ಎಲ್ಲ ಇದನ್ನು ಸ್ಟ್ರಕ್ಚರ್ ಬೇಸ್ಡ್ ಆಗಿ ಒಂದು ಭಾಳ ಲ್ಯಾಗಿತ್ತು ಎಲ್ಲ ಎಕ್ಸಾಮ್ಸಲ್ಲೂ ಕೂಡ. ಇದ್ರ ಬಗ್ಗೆ ಟಾಪಿಕ್ ಮೇಲೆ ಕನಿಷ್ಠ ಅಂದರೂ 20ರಿಂದ 25 ಕ್ವಶನ್ಸ್ ಬರ್ತವೆ. ಬಟ್ ಇದಕ್ಕೆ ಕಂಟೆಂಟ್ ಸರಿಯಾಗಿ ಎಲ್ಲೂ ಸಿಗ್ತಿದ್ದಿಲ್ಲ. ಎಲ್ಲ ಇದು ಪಂಚಾಯತಿಯವರು ಅಂತ ಅಂದ ತಕ್ಷಣ ಪೊಲಿಟಿಯಲ್ಲಿ ಓದ್ಕೊಳೋದು, ಲ್ಯಾಂಡ್ ಫಾರ್ಮ್ಸ್ ಅಂದ ತಕ್ಷಣ ಇದು ಬೇರೆ ಎಲ್ಲ ಓದ್ಕೊಳೋದು, ಕೋಆಪ್ರೇಟಿವ್ ಅಂದ ತಕ್ಷಣ ಕೆಲವೊಂದಿಷ್ಟು ವೀಡಿಯೋಸು ಅಲ್ಲಿ ನೋಡ್ಕೊಳೋದು, ಇದನ್ನ ಕರ್ನಾಟಕ ಪರಿಣಾಮಕಾರಿ ಆಡಳಿತ ವಿಜ್ಞಾನ ತಂತ್ರಜ್ಞಾನ ಅಂದ ತಕ್ಷಣ ಸ್ವಲ್ಪ ಕರೆಂಟ್ ಅಫೇರ್ಸ್ ಅಲ್ಲಿ ನೋಡ್ಕೊಳೋದು, ಸೋಷಿಯಲ್ ಅಂದ ತಕ್ಷಣ ಇದು ಬೇರೆ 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 ಕಡೆ ನೋಡ್ಕೊಳೋದು, ಈ ರೀತಿ ಆಗ್ತಿತ್ತು. ಬಟ್ ಇದನ್ನೆಲ್ಲದನ್ನು ಸೇರಿಸ್ಕೊಂಡು ಸಮರೈಸ್ ಮಾಡಿಕೊಂಡು ಒಂದು PDFನ ಮಾಡಬೇಕು ನಾ ಅಂತಂದು ಭಾಳ ದಿನದಿಂದ ಇತ್ತು ನನಗೆ. ಅದು ಇವತ್ತು ನೆರವೇರಿದೆ, ಓಕೆನಾ? ಇದು ಫ್ರೀ ಇರಲ್ಲ, ಓಕೆನಾ? ಎಲ್ಲಿ ಸಿಗುತ್ತೆ PDF? ಇದನ್ನು ಎಲ್ಲಿ ಸಿಗುತ್ತೆ ಅಂದರೆ ಫಸ್ಟು ಡಿಸ್ಕ್ರಿಪ್ಷನ್ನಲ್ಲಿರುವ Study Zone ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಓಕೆನಾ? Study Zone ಚಾನಲ್ ಇದು, ಇದಕ್ಕೆ ಜಾಯ್ನ್ ಆಗಬೇಕು ನೀವು. ಜಾಯ್ನ್ ಆದ ತಕ್ಷಣ ಇಲ್ಲಿ ID ಹಾಕಿರ್ತಾರೆ ನೋಡಿ, ಇಲ್ಲಿ Study Zone ಟೀಮ್ ಅಂತ ಒಂದು ID ಇರುತ್ತೆ, ಓಕೆನಾ? ಈ ಥರ ಲಿಂಕ್ ಥರ ತೋರಿಸ್ತಿರುತ್ತಲ್ವ, ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಆಮೇಲೆ ಇದು ಯಾವಾಗ ಪೋಸ್ಟ್ ಮಾಡ್ತೀನಿ, 8:27ಕ್ಕೆ ಪೋಸ್ಟ್ ಮಾಡಿದ್ದಾರೆ. 8:27ಕ್ಕೆ ಸ್ವಲ್ಪ ನೀವು ಲೇಟಾಗಿ ಯಾರಾದರೂ ಜಾಯ್ನ್ ಆದರೆ ಅದನ್ನ ಸ್ಕ್ರೋಲ್ ಮಾಡಿಕೊಂಡು 8:27ಕ್ಕೆ ಸ್ಕ್ರೋಲ್ ಮಾಡ್ಕೊಂಡು ಅಲ್ಲಿ ನೋಡಿಕೊಂಡು Study zone team ಅಂತ ಇರುತ್ತೆ, ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ನಿಮಗೆ 200 ಪೇ ಮಾಡಿದರೆ ಇದರ 900 ಪ್ಲಸ್ ಪೇಜಸ್ ಏನಿದೆ ಈ PDFನ ನಿಮಗೆ ಕೊಡ್ತಾರೆ. ಅದೇ ಇದು ಎಷ್ಟು ಗಂಟೆವರೆಗೂ ಇರುತ್ತಂದರೆ, ಇವತ್ತೆಷ್ಟು ತಾರೀಕು, ಇವತ್ತೆಷ್ಟು 21 ಅಲ್ವಾ, 21 ಅಲ್ವಾ ಇವತ್ತು ತಾರೀಕು, 21 ಅಕ್ಟೋಬರ್, 21 ಅಕ್ಟೋಬರ್ 2025 ಅಲ್ವಾ. ಇದು ಮಧ್ಯಾಹ್ನ 1 PM, 1 PMವರೆಗೂ ಮಾತ್ರ 200 ಇರುತ್ತೆ. ಓಕೆನಾ? 1 PMವರೆಗೂ ಮಾತ್ರ 200 ಇರುತ್ತೆ. ಯಾಕೆ ಹೀಗೆ 2 ಅವರ್ 3 ಅವರ್ ಕೊಟ್ಟಿದ್ದಾರೆ ಅಂದರೆ, 2 ಅವರ್ 3 ಅವರಲ್ಲಿ ನೀವು ರೆಗ್ಯುಲರ್ ಯಾರ್ಯಾರು ನೋಡ್ತಿದ್ರೋ ಅವರೆಲ್ಲ ನೋಡ್ಕೊಂಡ್ಬಿಡ್ತೀರ, ನಿಮಗೆ ಕಡಿಮೆ ಸಿಗಲಿ, 50% 50 ರೂಪಾಯಿ ಕಡಿಮೆ ಸಿಗಲಿ ನಿಮಗೆ ಅಂತ. ಓಕೆನಾ? ಅದೇ ನೀವು 1 ಗಂಟೆ ಮೇಲೆ ಏನಾದರೂ ಜಾಯ್ನ್ ಆಗಿ ಆಮೇಲೆ ನೀವು ಏನಾದರೂ PDF ಕೇಳಿದರೆ 250 ಇರುತ್ತೆ. ಓಕೆನಾ? 250 is final. ನೀವು ಯಾವಾಗ ಆದ್ರೂ ಕೂಡ 250 is final. ಯಾಕಂದರೆ 900 ಸ್ಲೈಡ್ ಇದೆ, 900 ಓಕೆನಾ? 90 100 ಆ ಥರ ಎಲ್ಲ 900 ಯಾವ್ಯಾವ ಥರ ಇದೆ ಅಂತ ಕೂಡ ನಿಮಗೆ ಶೋ ಮಾಡ್ತೀನಿ. ಫಸ್ಟು ಪಂಚಾಯತ್ ರಾಜ್ ಈ ಥರ ಒಂದು ಟಾಪಿಕ್ ಕೊಡ್ತೀವಿ. ಟಾಪಿಕ್ ಬಂದ ತಕ್ಷಣ ಅದರ ನೆಕ್ಸ್ಟು ಥಿಯರಿ ಕ್ಲಾಸ್ ಬರುತ್ತೆ. ಓಕೆ, ನಿಮಗೆ I hope ಇದ್ರದ್ದೆಲ್ಲ ಕ್ಲಾರಿಫೈ ಆಯ್ತು ಅನ್ಸುತ್ತೆ, ಎಲ್ಲಿ PDF ಸಿಗುತ್ತೆ ಏನಂತಂದು. ಇವಾಗ ಇದು ಕಂಪ್ಲೀಟ್ PPTನ ಒಂದ್ಸರಿ ನಿಮಗೆ ರಿವ್ಯೂ ಆಗಿ ತೋರಿಸ್ತೀನಿ. ಯಾಕಂದರೆ ಒಂದು 5 ಪೇಜ್ ಹಾಕಿ ಸರ್ ಅಂದರೆ ನಾವು ನೋಡಿಕೊಂಡು ತೊಗೊಳ್ತೀವಿ, ಆ ರೀತಿ ಮಾಡ್ತಿರ್ತೀರ. ಕನ್ಫರ್ಮ್ ಆಗಲಿ ಅನ್ನೋ ದೃಷ್ಟಿಯಿಂದ ಒಂದ್ಸರಿ ವೀಡಿಯೋದಲ್ಲೇ ತೋರಿಸೋಣ ಅಂತ ಬಂದಿದ್ದೀನಿ. ಓಕೆ, ನೋಡಿ ಇವಾಗ ಇಲ್ಲಿಂದ ಸ್ಟಾರ್ಟ್ ಇದೆ. ಓಕೆನಾ? ಇಲ್ಲೇ ಪೇಜ್ ನಂಬರ್ ಎಷ್ಟಿದೆ, ಕಂಟೆಂಟು ಪೇಜ್ ನಂಬರ್ ಇಲ್ಲಿಂದ ಸ್ಟಾರ್ಟ್ 4. ಓಕೆ, ಇಲ್ಲಿಂದ ಥಿಯರಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಬಿಗಿನಿಂಗಿಂದ ಭಾರತೀಯ ಸ್ಥಳೀಯ ಸರ್ಕಾರಗಳ ಇತಿಹಾಸ ಮತ್ತು ಬೆಳವಣಿಗೆ. ಓಕೆನಾ? ಥಿಯರಿ ಕ್ಲಾಸಸ್ಸು ಕಂಪ್ಲೀಟಾಗಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಸ್ಪೀಡ್ ಹೋಗ್ತೀನಿ. ಆಮೇಲೆ ಆಯೋಗಗಳು ಬರ್ತಾವಲ್ವ, ಆಯೋಗಗಳೆಲ್ಲ. ಓಕೆ, ನೆಕ್ಸ್ಟ್ ಅದ್ರ ಬಗ್ಗೆ ಕಂಪ್ಲೀಟಾಗಿ ಅನಾಲಿಸಿಸ್ ಇರುತ್ತೆ. ಓಕೆ, ನೆಕ್ಸ್ಟ್ ಅದಾದ ತಕ್ಷಣ ರೂರಲ್ ಡೆವಲಪ್ಮೆಂಟ್ ನೋಡ್ಕೊಳ್ಳಿ. ರೂರಲ್ ಡೆವಲಪ್ಮೆಂಟ್ ಆದ ತಕ್ಷಣ ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತ್ ಅದ್ರ ರಿಲೇಟೆಡ್ ಥಿಯರಿ ಫಸ್ಟ್. ಓಕೆನಾ? ಅಲ್ಲೊಂದು ಇಲ್ಲೊಂದು ಅವು ಪೋಲ್ ಏನಿರ್ತಾವಲ್ವ, ಇವು ನಾವು ಕ್ರಿಯೇಟ್ ಮಾಡಿ ಹಾಕಿರೋ ಕ್ವಶನ್ಸು. ಓಕೆ, ಹಾಂ, ಇದಾದಮೇಲೆ panchayat related previous year questions ಏನೇನು ಬಂದಿದ್ದಾವೆ ಕ್ವಶನ್ಸ್ ಅಂತ. ಓಕೆನಾ? ಇದು ಈ ಥರ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ತಾನೇ ಆ ಎಕ್ಸಾಮ್ಸಲ್ಲೇ ನಡೆದಿರೋ ಕ್ವಶನ್ಸ್ ಅಂತ. ಓಕೆನಾ? ಈ ಥರ ಕೂಡ ಕ್ವಶನ್ಸ್ ಹಾಕಿರ್ತೀವಿ ನೋಡಿ, ಇವೆಲ್ಲ ಎಕ್ಸಾಮ್ಸಲ್ಲಿ ನಡೆದಿರೋ ಕ್ವಶನ್ಸ್ ಇವು. ಓಕೆ, ಆಮೇಲೆ ಇಲ್ಲಿ ಏನಿದೆ, ಇವನ್ನ ಸೆಂಟ್ರಲ್ ಗೌರ್ಮೆಂಟಲ್ಲಿ ಈ ಟಾಪಿಕ್ ಮೇಲೆ ಏನೇನು ಬಂದಿದ್ದು ಕ್ವಶನ್ಸನ್ನು ಆ ಥರ ಮತ್ತು ಮಾಡಲ್ ಟೆಸ್ಟ್ ಥರ ಬೇರೆ ಬೇರೆ ನಾವು ಕ್ರಿಯೇಟ್ ಮಾಡಿ ಹಾಕಿರೋ ಕ್ವಶನ್ಸ್ ಇಲ್ಲಿರ್ತವೆ. ಇದು UPSC 2018ರಲ್ಲಿ ಬಂದಿರೋ ಕ್ವಶನ್ಸ್ ನೋಡಿ. ಓಕೆನಾ? UPSCಯಲ್ಲಿ ಏನೇನು ಬಂದಿದೆ ಕ್ವಶನ್ಸು ಆ ಟಾಪಿಕ್ ಮೇಲೆ. ಓಕೆ, ಇದು SSC ಬಂದಿದೆ ನೋಡ್ರಿ, SSC CGL ಮೇಲೆ. ಓಕೆ, ಇದು KPSC. ಓಕೆನಾ? ಈ ರೀತಿ CGL, next SSC, UPSC, okay, KPSC ಇದು SSC CGL, KPSC, next KPSC, ಇದು KPSC. ಓಕೆನಾ? ಜಸ್ಟ್ ಇದು ಒಂದೇ ಟಾಪಿಕ್ ತಡ್ರಿ, ಇನ್ನು ನೆಕ್ಸ್ಟ್ ಬೇರೆ ಇದೆ. ಓಕೆನಾ? ಇದು ಕೂಡ KPSC.
ಇದು ಮಾಡಲ್ ಟೆಸ್ಟ್ ಇತ್ಲಾಗ. ಓಕೆನಾ? ಇಲ್ಲಿಂದ ಮಾಡಲ್ ಟೆಸ್ಟ್ ಒಂದಂತ ಇದೆ ನೋಡಿ, ಇಲ್ಲಿಂದ ಮಾಡಲ್ ಟೆಸ್ಟ್. ಓಕೆನಾ? ಈ ಸ್ಟ್ರಕ್ಚರ್ ಬೇಸ್ಡಲ್ಲಿ ಇಡೀ ಪೇಪರು, ಇಡೀ ಕಂಟೆಂಟು ಕ್ರಿಯೇಟ್ ಆಗಿರುತ್ತೆ. ಓಕೆನಾ? ಇದಾಯಿತು. ಇಲ್ಲಿಗೆ ಪಂಚಾಯತ್ ಒಂದು ಟಾಪಿಕ್ ಮುಗೀತು. ಎಷ್ಟು ಒಂದು ಟಾಪಿಕ್ ಮುಗೀತು ಇಲ್ಲಿಗೆ. ನೆಕ್ಸ್ಟು ಲ್ಯಾಂಡ್ ರಿಫಾರ್ಮ್ಸ್ ಇಲ್ಲಿಂದ ಸ್ಟಾರ್ಟ್. ಇವೆಲ್ಲ ನಾವು ಕ್ವಶನ್ ಕ್ರಿಯೇಟ್ ಮಾಡಿರೋದು. ಇಲ್ಲಿಂದ ಥಿಯರಿ ಕ್ಲಾಸ್ ಸ್ಟಾರ್ಟ್ ನಿಮಗೆ, ಮತ್ತೆ ಥಿಯರಿ PPT start. Okay, ಪ್ರತಿಯೊಂದನ್ನು ಕೂಡ ಕವರ್ ಮಾಡಿದೆ. ಯಾರಾದರೂ ಅವಶ್ಯ ಇದ್ದರೆ ತಗೋ. ಇಲ್ಲಿಂದ previous year questions, land reforms ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅಂತ ಕೇಳಿದಾನೆ. ಓಕೆ, ಇದು ಓಕೆ, ಇದು ಕಂಟೆಂಟೆ. ಇಲ್ಲಿಂದ ಮತ್ತೆ model test question paper ಇದ್ರ ಮೇಲೆ ಏನು ಲ್ಯಾಂಡ್ ರಿಫಾರ್ಮ್ಸ್ ಮೇಲೆ. Okay okay okay, content heavy ಆಗ್ತಿದೆ ಗೊತ್ತು ನನಗೆ, ಬಟ್ ಕ್ವಶನ್ಸ್ ಎಲ್ಲೂ ಮಿಸ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಆ ರೀತಿ ಮಾಡಿರ್ತೇನೆ. ಕೋಆಪರೇಟಿವ್ ಸೊಸೈಟಿ, ಇಲ್ಲಿಂದ ಕೋಆಪರೇಟಿವ್ ಸೊಸೈಟಿ ಥಿಯರಿ ಸ್ಟಾರ್ಟ್ ಇಲ್ಲಿಂದ. ಓಕೆ, ಇದೆಲ್ಲ ಥಿಯರಿ, ಇದೆಲ್ಲ ಕೋಆಪರೇಟಿವ್ ಸೊಸೈಟಿಯ ಥಿಯರಿ. ಇದು ಥಿಯರಿ ಆದ ತಕ್ಷಣ ಪ್ರೀವಿಯಸ್ ಇಯರ್ ಕ್ವಶನ್ಸ್, ಅದರ cooperative society previous year questions. ಆಮೇಲೆ ನೆಕ್ಸ್ಟು MCQs, model test ಥರ. ಅಂದರೆ SSCಲಿ ಏನು ಬಂದೆ ಕ್ವಶನ್, KPSCಲಿ, SSC, KPSC, UPSC, ಅದೇ UPSC ಅಲ್ಲಿಂದ ಕಾಪಿ ಪೇಸ್ಟ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆನಾ? KPSC ಈಗ UPSC ಆ ಲೆವೆಲಲ್ಲಿ ನೀವು ಕ್ವಶನ್ ಪೇಪರ್ ನೋಡ್ಕೊಂಡಾಗ ಅದಕ್ಕಿಂತ ಅಂಡರಲ್ಲೇ ಬರ್ತಾವಲ್ವಾ, GROUP C paper ಅಲ್ವಾ, ಹಾಗಾಗಿ. ಬಟ್ ಹುಡುಗರು ಭಾಳ ವರ್ಕ್ ಮಾಡಿದ್ದಾರೆ ಇದಕ್ಕೆ, ಹಾಗಾಗಿ ಜಸ್ಟ್ 250 ಏನೋ ಪೇಮೆಂಟ್ಗೆ ಇಟ್ಟಿದ್ದಾರೆ. ನೀವು ಅದಕ್ಕೆ ಪೇ ಮಾಡಿ ಹಂಗೆ ತೊಗೊಂಡು ಅವ್ರ ಹತ್ರ ಹಾಕಿಸ್ಕೋಬೋದು. ಓಕೆ, ಆಮೇಲೆ ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ವಶನ್ ಯಾವ ರೀತಿ ಬರ್ತವೆ ತೋರಿಸ್ತೀನಿ ನಿಮಗೆ. ಓಕೆನಾ? ಈ ರೀತಿ ಬರ್ತವೆ ಬೇಸಾಗಿ. ಓಕೆನಾ? ಡಿಜಿಟಲ್ ಇಂಡಿಯಾ ಪ್ರಾರಂಭ ಆಗಿದೆ ಯಾವಾಗ, ಆಮೇಲೆ ಮೌಲ್ಯ ಆ್ಯಪು, ಪಂಚತಂತ್ರ, ಪಂಚಮಿತ್ರ, ಓಕೆನಾ, ಸಕಾಲ ಯೋಜನೆ, ಮೋಜ್ನಿ, KS1, Avatar application, fruits application. ಓಕೆನಾ? ಅದಿಷ್ಟು ಮಾಡಲ್ ಕ್ವಶನ್ಸು ಇತ್ಲಾಗಿಂದ ಥಿಯರಿ ಅದರದ್ದು. ಓಕೆನಾ? ಥಿಯರಿ ಇದಾದಮೇಲೆ ಮಾಡಲ್ ಕ್ವಶನ್ಸ್ ಅದ್ರ ಮೇಲೆ ಇದೆಲ್ಲ ಮಾಡಲ್ ಕ್ವಶನ್ಸ್ ಅದ್ರ. ಓಕೆ, 30 40 ಕ್ವಶನ್ಸ್ ಇದಾವೆ ಮಾಡಲ್ ಕ್ವಶನ್ಸ್ ಅದ್ರ. ಓಕೆನಾ? ಆಮೇಲೆ ಇದ್ರದ್ದು ವಿಜ್ಞಾನ ಇದು ಏನದು ಪರಿಸರ ಸಂಬಂಧಿಸಿದ ಸಮಸ್ಯೆಗಳಂತ ಬರ್ತಲ್ವ, ಅದ್ರದ್ದು ಆ ಥರ ಕರ್ನಾಟಕ ರಿಲೇಟೆಡ್ ಏನು ಕೇಳಲ್ಲ. ಚಿಪ್ಕೋ ಚಳುವಳಿ, ಅಪ್ಕೋ ಚಳುವಳಿ ಆ ರೀತಿ ಬಿಟ್ಟರೆ ಮತ್ತೆ ಯಾವುದು ಆ ರೀತಿ ಬರಲ್ಲ. ಎಲ್ಲವೂ ಎಕಾಲಜಿ ಬೇಸ್ ಮೇಲೆ ಕೇಳ್ತೇನೆ. ಹಾಗಾಗಿ ನಾನು ಎಕಾಲಜಿನ ಕೂಡ ಇದರಲ್ಲಿ ಆ್ಯಡ್ ಮಾಡಿರ್ತೇನೆ. ಓಕೆ, ಬಯೋಮ್ಸ್ ಅಂದ್ರೇನು, ಎಕಾಲಜಿಕಲ್ ನಿಚೆ ಅಂದ್ರೇನು, ಎಕೋಟೋನ್ ಅಂದ್ರೇನು, ಇದ್ರ ಮೇಲೆ ಬರುತ್ತೆ ಕ್ವಶನ್ಸ್. ಕರೆಕ್ಟ್ ಇದೆ ತಾನೇ ಇದು? ರೈಟ್. ಇಲ್ಲಿಂದ ಮಾಡಲ್ ಕ್ವಶನ್ ಪೇಪರು.
ಪ್ರಿವಿಯಸ್ ಇಯರ್ ಕ್ವಶನ್ಸ್ ಏನೇ ಬಂದು ಅದೆಲ್ಲ ಇದ್ರದ್ದು. ಓಕೆ, ಇಲ್ಲಿಂದ ಮಾಡಲ್ ಕ್ವಶನ್ ಪೇಪರ್. ಓಕೆನಾ? ಇನ್ನು ಏನು ಕಂಟೆಂಟ್ ಕೊಡ್ಬೇಕು ಹೇಳಿ ನಿಮಗೆ. ಈ ಕಡೆ ಸೋಷಿಯಾಲಜಿಲಿ ಏನಂತಂದರೆ ಕಂಪೇರಿಟಿವ್ ಇವೆಲ್ಲ ಟಾಪಿಕ್ಕು ಕಂಪೇರ್ ಮಾಡ್ಕೊಂಡು ಸೋಷಿಯಾಲಜಿಲಿ ನಾನು ಥಿಯರಿ ಆ್ಯಡ್ ಮಾಡಿಲ್ಲ. ಯಾಕಂತಂದರೆ ಅದರಲ್ಲಿ ಮ್ಯಾಕ್ಸಿಮಮ್ ಆಗಿ ಇದನ್ನೇ ಕ್ವಶನ್ ಪ್ಲಸ್ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಟ್ಟಿದ್ದೀನಿ. 70+ ಕ್ವಶನ್ಸ್ ಇದ್ದಾವೆ, ಹಾಗಾಗಿ ಅದನ್ನು ನೋಡ್ಕೊಂಡ್ರೆ ಸಾಕಾಗುತ್ತೆ ನೀವು. ಓಕೆ, ಈ ಥರ ಕ್ವಶನ್ಸ್ ಬರ್ತವೆ. Sociology previous year questions UPSCಲಿ ಯಾವ ರೀತಿ ಬಂದಿದೆ, ಓಕೆನಾ? KPSCಲಿ, SSCಲಿ ಬಂದಿರೋ ಕ್ವಶನ್ಸು. ಓಕೆ, ಅಲ್ಲಿಂದನೇ ಕಾಪಿ ಪೇಸ್ಟ್ ಮಾಡ್ತಾನೆ, ನೀವು ತಲೆ ಕೆಡಿಸ್ಕೊಬೇಡಿ. ಓಕೆನಾ? KPSC, SSC, UPSC 2018, UPSC 2020 recent paper, ಮತ್ತು SSC 2028, 20. ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ವಲಸೆಯನ್ನು ಏನೆಂದು ಕರೀತಾರೆ? ಹಾಂ, ಎಕ್ಸಾಕ್ಟು ಈ ಕ್ವಶನ್ ಪೇಪರು ಇದು 2022-23ರಲ್ಲಿ ಯಾವುದೋ ಎಕ್ಸಾಕ್ಟ್ ಇದೇ ಕ್ವಶನ್ ಪೇಪರ್ ಕಾಪಿ ಪೇಸ್ಟ್ ಆಗಿದೆ ನೋಡಿ, ಎಕ್ಸಾಕ್ಟ್ ಕಾಪಿ ಪೇಸ್ಟ್ ಆಗಿದೆ. ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ವಲಸೆಯನ್ನು ಏನೆಂದು ಕರೀತಾರೆ? ಪಕ್ಕ ಪಕ್ಕ ಕಾಪಿ ಪೇಸ್ಟ್ ಆಗಿದೆ ಇದು KPSC ಪೇಪರಲ್ಲಿ. KPSC ಪೇಪರಲ್ಲಿ ಯಾವುದೋ ಪೇಪರ್ ಪಕ್ಕ ಆಗಿದೆ ಇದು. ನಾನು ಕ್ವಶನ್ ಪೇಪರ್ ಸಾಲ್ವ್ ಮಾಡುವಾಗ ಇದು ನೋಡಿದ್ದೀನಿ. ಇದು SSCಲಿ ಬಂದಿದೆ ನೋಡಿರಿ ಆಲ್ರೆಡಿ 2020ಲಿ. ಓಕೆ, ನಾನೇ ನೋಡ್ತಿಲ್ಲ ಇದನ್ನು, ಇವಾಗ ನೋಡಿದೆ ನೋಡಿ. ನೆಕ್ಸ್ಟ್ ಇದು ಯಾವುದು 2018 ಸಮಾಜಶಾಸ್ತ್ರದಲ್ಲಿ ಜನಸಂಖ್ಯೆ ಅಧ್ಯಯನವನ್ನು ಏನೊಂದು ಎಲ್ಲ ಅಲ್ಲಿ ಹೋಗ್ಬಿಡಿ ಕ್ವಶನ್ಸ್ ನಮಗೆ ಹಾಕೋದಿವ್ರು. KPSC ಇದು ಬಿಡಿ, KPSC ಇದೆ. UPSC ಸಾಮಾಜಿಕ ನಿಜಾಂಶ, ಸೋಷಿಯಲ್ ಫ್ಯಾಕ್ಟ್. ಓಕೆನಾ? ಈ ರೀತಿ ಕ್ವಶನ್ ಬಂದಿಲ್ಲ ನಮಗೆ, ಇದು ಈ ಕ್ವಶನ್ ಬಂದಿಲ್ಲ ನಮಗೆ, ಸೋಷಿಯಲ್ ಫ್ಯಾಕ್ಟ್ ಇದು ಬಂದಿಲ್ಲ. Next UPSC, SSC. ಓಕೆನಾ? ಇಲ್ಲ, ಮ್ಯಾಕ್ಸಿಮಮ್ ಎಲ್ಲ ಕ್ವಶನ್ಸ್ ಆ್ಯಡ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಆ್ಯಡ್ ಮಾಡಿದ್ವಿ. ಇದು ಇನ್ನೂ ಅಪ್ಡೇಟ್ ಮಾಡ್ತೀನಿ ಇದನ್ನು ಬರ್ತಾ ಬರ್ತಾ ಬರ್ತಾ. ಇವಾಗ ಇನ್ನೊಂದು ರೌಂಡ್ ಎಲ್ಲ ಮುಗಿಸ್ಕೊಂಡು ಇದರಲ್ಲಿ ಅಪ್ಡೇಟ್ ಮಾಡೋಕ್ಕಂತ ಏನಿಲ್ಲ, ಮಾಡಿದರೆ ಕ್ವಶನ್ ಪೇಪರ್ ಸ್ವಲ್ಪ ಆ್ಯಡ್ ಮಾಡಬೇಕು. ಹಾಗೆ ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಕಂಡು ಬಂದರೆ ಜಸ್ಟ್ ನಮಗೆ ಇನ್ಫಾರ್ಮ್ ಮಾಡಿ, ನಾನು ಇದನ್ನ ಗ್ರೂಪಲ್ಲಿ ಇನ್ನು ಅದು ಏನು ರೈಟ್ ಅಂತಂದು ಕೂಡ ಇನ್ಫಾರ್ಮ್ ಕರೆಕ್ಟಾಗಿ ಮಾಡ್ತೀನಿ. ಯಾಕಂದರೆ 900 ಪೇಜಸ್ಸು ನಾನು ಒಂದು 2-3 ದಿನ ಎಲ್ಲ ರಿವ್ಯೂ ಮಾಡ್ತೀನಿ, ಆದ್ರೂ ಕೂಡ ಎಲ್ಲಾದರೂ ನನ್ನ ಕಣ್ ತಪ್ಪಿ ಏನಾದರೂ ಇನ್ನು ಸ್ವಲ್ಪ ಮಿಸ್ಟೇಕ್ಸ್ ಇದ್ದರೆ ಹೇಳಿ ನನಗೆ, ಆಯಿತಾ? ಓಕೆ, ಇಷ್ಟು ಪೇಜಸ್ ಎಷ್ಟಪ್ಪ? 910 pages. 910 pages. ನೀವು ಅಕ್ಟೋಬರ್ 21 ಮಧ್ಯಾಹ್ನ 1 PM ಅಂದರೆ ಮಧ್ಯಾಹ್ನ 1 ಗಂಟೆ ಒಳಗಡೆ ಏನಾದರೂ ನೀವು ಈ PDFನ ತೊಗೊಂಡ್ರೆ ನಿಮಗೆ ಇದು 200 ರೂಪಾಯಿ ಆಗುತ್ತೆ. ಅದೇ ಮಧ್ಯಾಹ್ನ 1 ಗಂಟೆ ಮೇಲೆ ಯಾವಾಗಾದರೂ ನೀವು ತೊಗೊಂಡ್ರೆ ಇದು 500, ಸಾರಿ 250 ಆಗುತ್ತೆ. 250 ಆಗುತ್ತೆ. ಏನೇನು ಕ್ವಶನ್ಸ್ ಎಲ್ಲ ಕವರ್ ಆಗಿದ್ದಾವೆ, ಏನೇನಾಗಿದ್ದಾವೆ ಅಂತ ಕಂಪ್ಲೀಟ್ ನಾನು PDFನ ನಿಮಗೆ ರಿವ್ಯೂ ಹೇಳ್ತೀನಿ, ಯಾವ ರೀತಿ ತೊಗೊಳೋದಂತಲೂ ಕೂಡ ಹೇಳಿದ್ದೀನಿ. ನೀವು ಫಸ್ಟು ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ link ಇದೆ, ಅಲ್ಲಿಗೆ ಜಾಯ್ನ್ ಆಗಬೇಕು. ಜಾಯ್ನ್ ಆದ ತಕ್ಷಣ ಅಲ್ಲಿಂದ ಏನಪ್ಪ ಅಲ್ಲಿಗೆ ಕೆಳಗಡೆ ಒಂದು link ತೋರಿಸಿದ್ನಲ್ವ ನಿಮಗೆ, ಅಲ್ಲಿಗೆ ಜಾಯ್ನ್ ಆಗಿ. ಆಮೇಲೆ ನೀವು ಯಾವುದೇ ಪೋಸ್ಟ್ ಮಾಡಿರ್ತಾರೆ ಅಲ್ಲಿ ಪೋಸ್ಟ್ ಕೆಳಗೆ ನಿಮಗೆ ಮೆಸೇಜ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ, ಅಲ್ಲಾದರೂ ಚಾನ್ಸಸ್ ಮಾಡಿ. ನೀವು ಅಲ್ಲಾದರೂ ಕೂಡ ಮೆಸೇಜ್ ಮಾಡಿದರೆ ಅಲ್ಲಿ ಕೂಡ ನಿಮಗೆ ರಿಪ್ಲೈ ಮಾಡ್ತಾರೆ, ಪರ್ಸ್ನಲಾಗೆ ರಿಪ್ಲೈ ಮಾಡ್ತಾರೆ ನಿಮಗೆ. ಅಲ್ಲಿ ಏನಂದರೆ ನಿಮ್ಮ ID ಸಿಕ್ಕ ತಕ್ಷಣ ನಿಮಗೆ PDF ಬೇಕು ಅಂತ ಅಂದ ತಕ್ಷಣ ನಿಮಗೆ ಅಲ್ಲಿಂದ ಪರ್ಸ್ನಲಾಗಿ ರಿಪ್ಲೈ ಮಾಡ್ತಾರೆ. ಆಮೇಲೆ ನೀವು ಪ್ರತಿ ಸಲ ಕೇಳಬೇಡಿ ಇದರಲ್ಲಿ ಏನೇನು ಕಂಟೆಂಟ್ ಇದೆ ಏನಂತ. ಈ ಒಂದು ಸಲ ವೀಡಿಯೋ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ಅಮೌಂಟ್ ಎಷ್ಟು ಅಂತಲೂ ಕೂಡ ಹೇಳಿದ್ದೀನಿ. ಅದೆಲ್ಲ ಕನ್ಫರ್ಮ್ ಆದಮೇಲೆ ನೀವು ಪೇ ಮಾಡೋಕ್ಕೆ ಡೈರೆಕ್ಟ್ ಪೇ ಮಾಡೋ ಸಿಚುವೇಶನಿಗೆ ಬಂದ ಆದಮೇಲೆ ನಮಗೆ ಟೆಕ್ಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿರಬೇಕು. ಯಾಕಂದರೆ ಪದೇ ಪದೇ ಏನಿದೆ ಮತ್ತೆ 5 ಪೇಜ್ ಕಳಿಸಿ, ನಮಗೆ 2 ಪೇಜ್ ಕಳಿಸಿ, ಈ ರೀತಿ ಮತ್ತೆ ಮಾಡಬೇಡಿ. ಯಾಕಂದರೆ ಎಲ್ಲದೂ ಕೂಡ ರಿಪ್ಲೈ ಮಾಡೋಕ್ಕೆ ನಮ್ಮ ಟೀಮ್ಗೆ ಆಗಲ್ಲ. ಹಾಗಾಗಿ I hope ಇದು ಅರ್ಥ ಆಗ್ತಿದೆ ಅಂತ ಭಾವಿಸ್ತೀನಿ ನಾನು ನಿಮಗೆ. ಓಕೆನಾ? ತೋರಿಸ್ತೀನಿ ನಿಮಗೆ ಇದ್ರದ್ದು. ಒಂದು ನಿಮಿಷ, ವೆಯ್ಟ್ ವೆಯ್ಟ್ ವೆಯ್ಟ್. ನಮ್ಮ ಮನೆ ಪಕ್ಕಕ್ಕೆ ಒಂದು ಪಾಪು ಇದೆ, ಭಾಳ ಅಳ್ತಿದೆ ಅದು. ಮೇ ಬಿ ನಿಮಗೆ ಸೌಂಡ್ ಕೇಳ್ತಿದೆ ಅನಿಸುತ್ತೆ. ಹಾಂ, ತೋರಿಸ್ತೇನೆ ನಿಮಗೆ ಅದು ಇನ್ನೊಂದು ಸರಿ ಎಲ್ಲಿ ಯಾವ ರೀತಿ PDF ತೊಗೊಳೋದು ಅಂತ ತೋರಿಸ್ತೇನೆ. Wait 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 wait. ಡಿಸ್ಕ್ರಿಪ್ಷನಲ್ಲಿ link ಇರುತ್ತೆ ಟೆಲಿಗ್ರಾಮ್ದು, ಅಲ್ಲಿ ಡೈರೆಕ್ಟ್ ನೀವು ಜಾಯ್ನ್ ಆದರೆ ಅಲ್ಲಿಂದ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಅಲ್ಲಿ ಯಾವುದೇ ಪೋಸ್ಟ್ ಕೆಳಗೆ ನೀವು ಕಮೆಂಟ್ ಮಾಡಿದ್ರೂ ಕೂಡ ಅಲ್ಲಿಂದ ನಿಮಗೆ ಕಾಂಟ್ಯಾಕ್ಟ್ ತೊಗೊಂಡು ಅಲ್ಲಿಂದ ಪೇ ಮಾಡಿಸ್ಕೊಂಡು ನಿಮಗೆ PDFನ ಶೇರ್ ಮಾಡ್ತಾರೆ. ಅದರದ್ದೇನು ಸಮಸ್ಯೆ ಇಲ್ಲ. ಇನ್ನೊಂದು ಸರಿ ಕ್ಲಾರಿಫೈ ಮಾಡ್ತೀನಿ ನಿಮಗೆ. PDFಲ್ಲಿ ಏನು ಸಿಗುತ್ತೆ ಅಂತ ಕಂಪ್ಲೀಟಾಗಿ ಹೇಳಿದ್ದೀನಿ ನಾನು. ಮತ್ತೆ ಮತ್ತೆ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಡಿ. ಕಂಟೆಂಟಲ್ಲಿ ಫಸ್ಟ್ ಏನು ತೋರಿಸುತ್ತೆ ಅದೆಲ್ಲ ಸಿಗ್ತಿರುತ್ತೆ. ಎಷ್ಟು ಟಾಪಿಕ್ಸ್ ಇದ್ದಾವೆ, 7 ಟಾಪಿಕ್ ಏನೋ ಇದ್ದಾವೆ, 7 ಟಾಪಿಕ್ಸ್ದು ಕೂಡ ಕಂಟೆಂಟ್ ಸಿಗುತ್ತೆ ನಿಮಗೆ. 1 ಮಿನಿಟ್. ಇದು 900 ಪೇಜಸ್ ಆಗಿಬಿಟ್ಟಿದೆ ಅಲ್ವಾ, ಭಾಳ ಲೋಡ್ ತಗೊಳ್ತಿದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಿಧಾನ. ಓಕೆ, ಆಯಿತು. ಅಷ್ಟೇ, ಇದು ಯಾಕೋ ಲೋಡ್ ತೊಗೊಳ್ತಿದೆ PPT. ತೋರಿಸಿದ್ನಲ್ವ ನಿಮಗೆ ಟೆಲಿಗ್ರಾಮ್ದು ಯಾವ ಥರ ಲಿಂಕ್, ಯಾವುದರಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಂತ. ಅದು Study zone team ಅಂತ ಇರುತ್ತೆ, ID study zone team ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಕಾಂಟ್ಯಾಕ್ಟ್. ಹಾಂ, ಇಷ್ಟು ಟಾಪಿಕ್ಸ್ ಇರ್ತವೆ ನೋಡಿ, ಇಷ್ಟು ಟಾಪಿಕ್ಸ್ ಇರ್ತವೆ ಇದರಲ್ಲಿ. ಇದರಲ್ಲಿ ಈ ಥರ ಹೋಗಿ ಪೋಸ್ಟ್ ಮಾಡಿರ್ತೀವಿ ನಾವು, ಇದನ್ನ ಪೋಸ್ಟ್ ಮಾಡಿದ್ದೀವಿ, ಇದನ್ನ ಪೋಸ್ಟ್ ಮಾಡಿದ್ದೀವಿ. ಇಲ್ಲಾದರೂ ಕಮೆಂಟ್ ಮಾಡ್ಬೋದು ನೀವು, ಇಲ್ಲಾದರೂ ಕಮೆಂಟ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಇಲ್ಲಿ ಕಮೆಂಟ್ ಮಾಡಿದರೆ ಅವ್ರಿಗೆ ಹೋಗುತ್ತೆ, ಅಲ್ಲಿಂದನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದನ್ನು PDFನ.